ಮಂಜಿ ಯಾಕೆ ಇಲ್ಲಿ ನಿಂತವಳೆ ಯಾರಿಗೋ ಕಾಯ್ಕೊಂಡು?
ಇದ್ಯಾಕಪ್ಪ ಈ ಸಾವುಕಾರ ನಮ್ಮನೆ ಹತ್ರ ಬಂದ ಈ ಕೆಟ್ಟಡ್ಕ? ನೀವೇ ಸಾವುಕಾರೆ ನಮ್ಮನೆ ಹತ್ರ ಬಂದ್ಬಿಟ್ಟಿರಾ?
ನಿನ್ನಂತ ಚಂದದ ಹುಡುಗಿ ಇದ್ರೆ ನನ್ನ ಮನಸ್ಸು ಬರ್ದಂಗಿರುತ್ತ ಮಂಜಿ.
ಯಾರು ಹೇಳ್ತಿದ್ದೀರಾ ಸಾವುಕಾರ ಚಂದ ಪಂದ ಅಂತೇಳಿ? ನೆಟ್ವರ್ಕ್ ಮಾತಾಡ್ರಿ, ಇಲ್ಲ ಕಲರಿರೋ ಬಿಟ್ಟು ಕೈಗೆ ಬರ್ತಾವ ನೋಡ್ರಿ.
ಏನೇ ಕಾಲಂಬಿಟ್ಟು ಹಾಗೆ ಹೀಗೆ ಅಂತೇಳಿ ಮಾತಾಡ್ತಿ? ನಂದು ಬಡ್ಡಿ ರೊಕ್ಕ ಕೊಡೆ, ಕೊಡೆ ಮೊದಲು ನಂದು ಬಡ್ಡಿ ರೊಕ್ಕನ. ಮೂರು ಲಕ್ಷ ಇಸ್ಕೊಂಡು ಇಷ್ಟು ದಿನ ಆದರೂ ಕಾಣ್ದಂಗೆ ಓಡಾಡ್ತಿದ್ದಿಲ್ಲ, ಕೊಡೆ ನನ್ನ ರೊಕ್ಕನ.
ಅಯ್ಯೋ ಸಾವುಕಾರ, ಬಡ್ಡಿ ರೊಕ್ಕನಾ? ನೀವು ಕೇಳಲ್ಲ ಅನ್ಕೊಂಡಿದ್ದೆ, ನೀವು ಕೇಳ್ಬಿಟ್ರಿ. ನಿಮಗೆ ನಾಳೆ ಕೊಡ್ಬೋದಾ ಬಡ್ಡಿ ರೊಕ್ಕನ ನಾನು? ನಮ್ಮ ಹತ್ರ ರೊಕ್ಕ ಇಲ್ಲ ಸಾವುಕಾರ್ರೆ, ಇದ್ದಿದ್ದೆಲ್ಲ ಖರ್ಚಾಗ್ಬಿಟ್ಟಿದೆ.
ನಂಗೆ ಗೊತ್ತಿಲ್ಲ ಕಣಮ್ಮ, ನಂಗೆ ರೊಕ್ಕ ಬೇಕಂದ್ರೆ ಬೇಕಷ್ಟೇ. ನಂಗೆ ಗೊತ್ತಿಲ್ಲ, ನನ್ನ ಬಡ್ಡಿ ರೊಕ್ಕ ಮೂರು ಲಕ್ಷ ರೂಪಾಯಿ ರೊಕ್ಕ ಎರಡೂ ಬೇಕು. ನಾನು ದುರ್ಗಿ ಕಾಣ್ದಂಗೆ ನಿಂಗೆ ರೊಕ್ಕ ಕೊಟ್ಟಿದ್ದು, ನಂಗಷ್ಟು ರೊಕ್ಕ ಬೇಕಂದ್ರೆ ಬೇಕಷ್ಟೇ ಈಗಲೇ.
ನೀವೇನು ಸಾವುಕಾರ ಈಗಿಂದ ಈಗಲೇ ಕೊಡು ಅಂತ ಹೇಳಕತ್ತೀರ? ನಾನು ಎಲ್ಲಿಂದ ತಂದ್ಕೊಡ್ಲಿ, ಎಲ್ಲಿಂದ ತಂದ್ಕೊಡ್ಲಿ ಸಾವುಕಾರ್ರೆ ರೊಕ್ಕನ?
ಇದೇ ಸರಿಯಾದ ಸಮಯ ಇವಳನ್ನ ತಪ್ಕೊಂಡು ನನ್ನ ಆಸೆ ತೀರಿಸ್ಕೊಂಬಿಡೋದೆ. ಮಂಜಿ ಮಂಜಿ, ನೀನು ಅಳ್ಬೇಡ, ನಿಲ್ಸೆ ನಿಲ್ಸೆ, ಅಳ್ಬೇಡ.
ತೂ ಹೋಗಿ ಸಾವುಕಾರ, ನೀವೇನು ಈ ಥರ ಮೈಗೆ ಎಲ್ಲ ಮುಟ್ಟಿ ತಪ್ಕೊಂಡೆಲ್ಲ ಇದು ಮಾಡ್ತೀರಾ?
ನೀನು ನೋಡಿಲ್ವೇನೆ ಕಿನ್ ಮಂಜಿ, ಅಲ್ಲಿ ಫಾರಿನಲ್ಲೆಲ್ಲ ಹಿಂಗೆ ತಪ್ಕೊಳ್ಳೋದಂತೆ ಸಮಾಧಾನ ಮಾಡ್ಬೇಕಂದ್ರೆ. ನಾನು ಫೋನಾಗ ನೋಡ್ತಿರ್ತೀನಲ್ಲ, ಹಿಂಗೆ ಸಮಾಧಾನ ಮಾಡ್ತಾರಂತೆ. ಮಂಜಿ, ನೀನು ಹಿಂಗೆಲ್ಲ ಅಳ್ಬೇಡ. ಮೂರು ಲಕ್ಷ ರೂಪಾಯಿ ಬಡ್ಡಿನ ನೀನು ಯಾವಾಗ್ಲಾರು ಕೊಡುವೆ. ಕೆಳಕ್ಕೆ ಕುಂದ್ರು, ಕುಂದ್ರು ಕೆಳಕ ಫಸ್ಟ್. ಮಂಜಿ ಮಂಜಿ, ನಿಲ್ಸು ಅಂತ ಹೇಳ್ತಿಲ್ಲ, ಅಳ್ಬೇಡ, ನಿಲ್ಸು. ಎದಕ್ಕೆ ಅಳ್ತಿ? ಇವತ್ತೆಲ್ಲ ನಾಳೆ ಕೊಡುವೆ ಬಿಡು, ನಾನೇನು ಈಗಲೇ ಕೊಟ್ಬಿಡು ಅಂತ ಹೇಳಿದ್ನೆ? ನೀನು ನನ್ಗೆ ರೋಪ ಕಿತ್ಕ ನನ್ನ ಹತ್ರ ಕೇಳಿದ್ದು, ನೀನು ಅಳ್ಬೇಡ ಬಿಡು.
ಬಿಡಿ ಸೌಕರ್ಯ ಕೈನ, ನೀವೇನು ಈ ಥರ ಹಿಡ್ಕೊಂತೀರ? ಮಾತೆತ್ತು ಅಂದ್ರೆ ಮೈ ಕೈನ ಮುಟ್ತೀರ, ಬಿಡಿ ಸೌಕರ್ಯ.
ಮಂಜಿ, ಆ ಕಡೆ ದೇಶದಾಗ ಹಿಂಗೆ ಅಂತ ಸಮಾಧಾನ ಮಾಡೋದು, ಸುಮ್ಮನೆ ಮಾಡಿಸ್ಕ, ನಾ ಮುಟ್ದಂಗೆ ಮುಟ್ಟಿಸ್ಕ, ಏನೂ ಆಗೋಕ್ಕಿಲ್ಲ.
ತೂ ಹೋಗಿ ಸೌಕರ್ಯ, ನಂಗೊಂಥರ ಚಕಗುಳಿ ಕೊಟ್ಟಂಗಾಗುತ್ತೆ, ತೆಗೀರಿ ಫಸ್ಟು.
ಅಲ್ಲಲ್ಲಿ ಕಳಿ, ನಿಂಗು ಚಕಗುಳಿ ಕಟ್ಟಂಗಾಗುತ್ತೇನೆ. ಸುಂದ್ರಿ ಸುಂದ್ರಿ, ಎಷ್ಟು ಚೆನ್ನಾಗಿದ್ಯಾ ನೋಡು. ನಿನ್ನಂತೇಳಾರು ನಂಗೆ ಎಂಟ್ರಾಗಿರ್ಬಾರ್ದಾಗಿತ್ತಾ, ಅಷ್ಟು ಚೆನ್ನಾಗಿದ್ಯಾ ಕಣೇ ಮಂಜಿ.
ನೀವೇನು ಬಿಡಿ ಸೌಕರ್ಯ, ಫಾರಿಂದ ಫಾರಿಂಗ್ ಆಯ್ತು, ನೀವೇನು ಈ ಥರ ಕೈ ಹಿಡ್ಕೊಂಡು ಹಿಂಗೆ ಆಡ್ತೀರಾ? ಬಿಡಿ ಸೌಕರ್ಯ. ಅಯ್ಯೋ ಸೌಕರ್ಯ ಸೌಕರ್ಯ, ನೀವೇನು ಹತ್ರ ಬರ್ತಾನೆ ಇದ್ರ ಮೈ ಮೈ ಮುಟ್ಕೊಂಡು ಬಿಡಿ ಬಿಡಿ.
ಇದೆಲ್ಲ ಫಾರಿನ್ ಸ್ಟೈಲು ಮಂಜಿ, ಅದಕ್ಕೆ ಮುಟ್ಟಿಸ್ಕೊ, ಏನೂ ಆಗಲ್ಲ.
ಅಯ್ಯೋ ಬಿಡಿ ಸೌಕರ್ಯ, ರೋಡಲ್ಲಿ ನಿಮ್ದೇನಾಗೈತಿ? ಬಿಡ್ರಿ ಬಿಡಿ ಸೌಕರ್ಯ.
ಹ್ಞೂ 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 ಅದು ಹೆಂಗೆ ಬಿಟ್ಟು ಬಿಡ್ಲಿ? ನೀನು ನಂಗೆ ಬಡ್ಡಿ ಕೊಡ್ಬೇಕಲ್ಲ, ಕೊಡು ಮತ್ತೆ, ಕೊಡು. ಇಲ್ಲ ನೋಡು, ಕೆಂಚಿ ಅಮ್ಮನ ಹತ್ರ ಹೇಳ್ತೀನಿ, ಕೊಡು ನನಗೆ ಬಡ್ಡಿ ರೊಕ್ಕ.
ಬಿಡಿ ಸೌಕರ್ಯ, ಸುಮ್ಮನೆ ನೀವೇನು ಈ ಥರ ಹಿಡ್ಕೊಂತೀರಾ? ಹೇಯ್ ಬಡ್ಡಿ ರೊಕ್ಕ ತಾನೇ ಕೊಡ್ತೀನಿ, ಸಾಲ ಮಾಡಿ ತೀರಿಸ್ತೀನಿ, ಬೇರೆ ಹತ್ರ ಸಾಲ ಮಾಡಿ ಬಿಡಿ. ಯಪ್ಪ ಭಗವಂತ, ನೀವೇನು ಸೌಕರ್ಯ ಈ ರೋಡಾಗಿ ಹಿಂಗೆ ಮಾಡ್ತೀರಾ? ಬಿಡಿ ಸೌಕರ್ಯ, ನನ್ನ ಬಿಡಿ.
ಅಮ್ಮ, ನನಗೆ ಹೊಡೆದೇನೆ, ನನಗೆ ಹೊಡೆದೇನೆ, ಏ ಲೌಡಿ, ನನಗೆ ಹೊಡೆದೇನೆ ನೀನು. ಇವತ್ತೇ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾರೆ, ಹೋಗ್ತಾ ಇರು.
ಏನೋ ಸಾವುಕಾರು ಅಂತೇಳಿ ಸಲಿಗೆ ಕೊಟ್ರ ನೀನು ಬಂದು ಮೈಕೈ ಮುಟ್ತಿ, ಮೈಕೈ ಮುಟ್ತಿ ಏನಯ್ಯ? ಬೇರೆ ಹೆಣ್ಮಕ್ಳಂಗಂತ ತಿಳ್ಕೊಂಬಿಟ್ಟಿಯ ನನ್ನ? ಎದಕ್ಕಯ್ಯ ಮುಟ್ತಿ ನನ್ನ ಮೈನ? ಎದಕ್ಕೆ ಮುಟ್ತೆ? ಅದ್ರಾಗ ಬೇರೆ ಮುತ್ತು ಕೊಡಪತ್ತಿ.
ಮುತ್ತೇನೆ ಕೊಡೋದು ಹಿರೇ ನಿನ್ಗೈತಿ. ಉಮ್ಮ ಉಮ್ಮ ಉಮ್ಮ.
ಅಯ್ಯೋ ಬಿಡೋ ಮನೆಯಾಳ, ಯಾಕೋ ಹಿಂಗೆ ಹಿಡ್ಕೊಂಡು ಮುತ್ತು ಕೊಡ್ತಿದ್ಯಾ ಬಿಡೋ. ಯಾರು ಇಲ್ಲ ಕೇಳೋರು ಅಂತೇಳಿ ನಿಂದು ಜಾಸ್ತಿ ಆಗ್ಬಿಟ್ಟೈತಲ್ಲೋ. ನೀನು ಊರಲ್ಲೆಲ್ಲ ಹೆಂಗಸ್ರನ್ನೆಲ್ಲ ಕೆಣಿಕೊಂಬರ್ತೀಯ, ಅವ್ರನ್ನೆಲ್ಲ ಇಟ್ಕೊಂಡಿದ್ಯಾ ಅಂತ ಗೊತ್ತು. ಇನ್ನ ಮದುವೆ ಆಗಿಲ್ದಾರ ಹುಡುಗಿರ್ನ ಯಾಕೋ ಈ ಥರ ಮಾಡ್ತೀಯ ಬಿಡೋ. ಅಯ್ಯೋ ಬಿಡಿ ಸೌಕರ್ಯ ಬಿಡಿ, ನೀವೇನಿಲ್ಲೆಲ್ಲ ಕೈ ಹಾಕೊಂಡು ಎತ್ಕೊಂತೀರ, ಬಿಡಿ ಸೌಕರ್ಯ ಬಿಡಿ ಸೌಕರ್ಯ.
ನನಗೆ ಹೊಡೆದೆ ಅಲ್ಲೇನೆ, ನನಗೆ ಹೊಡೆದೆ ತಾನೇ ನೀನು? ಎದಕ್ಕೆ ಹೊಡೆದೆ? ಹಾಂ, ಕೆನೆ ನೋಡಿ ಹೆಂಗೆ ಹೊತ್ಕೊಂತು, ಯಾಕೆ ಹೊಡಿಬೇಕಿತ್ತ ನೀನು? ಹಾಂ, ನನ್ನ ಹತ್ರ ಬಡ್ಡಿ ರೊಕ್ಕ ಇಸ್ಕೊಂಡು ನನಗೆ ನಾಟಕ ಮಾಡ್ತೀಯ? ಈಗ ನಿನ್ನ ಮೈಯೆಲ್ಲ ಮುಟ್ತೀನಿ, ಯಾವ ನಿನ್ನ ಮದುವೆ ಐತಾನೆ ನಾನು ನೋಡ್ತೀನಿ. ನಿನ್ನ ಎಳ್ಕೊಂಡೋಗಿ ಇವತ್ತು ತೋಟದ ಮನೆಯಾಗ ನಿನ್ನ ಕೆಡಿಸ್ತೀನಿ, ಅದು ಯಾವನ ಮದುವೆ ಐತಾನೆ ನೋಡ್ತೀನಿ ಬಾ.
ಅಯ್ಯೋ ಬಿಡಿ ಸೌಕರ್ಯ ಬಿಡಿ ಸೌಕರ್ಯ. ಅಯ್ಯೋ ಯಾರು ಕಾಪಾಡಿ ಕಾಪಾಡಿ ಕಾಪಾಡಿ.
ಯಾರೇ ಬರ್ತಾರೆ, ಯಾರು ಬರ್ತಾರೆ ನಿನ್ನ ಕಾಪಾಡೋಕ್ಕೆ? ಯಾರು ಬಂದ್ರು ಬಿಡೋಕಿಲ್ಲ ಕಣ ನಿನ್ನ. ನಿನ್ನ ಇವತ್ತು ಕರ್ಕೊಂಡೋಗಿ ಕೆಡ್ಸೋದೆ ನಾನು. ನನಗೆ ಹೊಡೆದೆ ಇಲ್ಲ, ನನಗೆ ಕೈ ಮಾಡಿದೆ ಇಲ್ಲ ನೀನು. ನಿನ್ನನ್ನು ಮಾತ್ರ ಬಿಡೋಕ್ಕಿಲ್ಲ. ನಿನ್ನ ಇವತ್ತು ಹೆಂಗೆ ಕೆಡಿಸ್ತೀನಿ ಬಾ, ನಿಂಗೆ ಐತಿ.
ಏಯ್ ಬಿಡಲೇ, ಏ ಸಾವುಕಾರ ಬಿಡು.
ನಿನ್ಗೆ ಹೇಗ್ರೆ ಗೊತ್ತಾಗ್ಬಿಡುತ್ತೆ, ನಿನ್ಗೆ ಹೇಗೆ ಗೊತ್ತಾಗ್ಬಿಡುತ್ತೆ? ನಾನು ಯಾವ್ದಾದ್ರು ಹುಡುಗಿ ಹತ್ರ ಇದ್ರೂ ಬಂದ್ಬಿಡ್ತೀರಲ್ಲ, ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಎದಕ್ರೆ ಬಂದ್ರಿ?
ಅಯ್ಯೋ ಲಕ್ಷ್ಮೀ ಕಯ್ಯ ಬಿಡೋ ಸೌಕರ್ಯ, ಯಾಕೋ ಈ ಥರ ಹಿಡ್ಕೊಂಡಿದ್ಯಾ ಬಿಡೋ ನನ್ನ ಕೈನ. ನಾನೇ ನಿನ್ನ ಹತ್ರ ಬಂದಿಲ್ಲ, ನನ್ನ ಕೆಡ್ಸು ಬಿಡಿಸು, ನಾನು ನಿನ್ನ ಇಟ್ಕೊಂಡು ನಿನ್ನ ನನ್ನ ಇಟ್ಕೊ ಅಂತೇಳಿ. ಬಿಡಯ್ಯ ಬಿಡಯ್ಯ.
ಕೊಡಿ ನಂದೆರಡು ಲಕ್ಷ ಕೊಡಿ, ಮೂರು ಲಕ್ಷನ ಫಸ್ಟು ಬಡ್ಡಿನೂ ಸೇರಿ ನಾಲ್ಕು ಲಕ್ಷ ದುಡ್ಡಾಗೈತೆ, ಕೊಡೆ ನಂದು. ರೊಕ್ಕ ಕೊಡ್ದಂಗೆ ಅದು ಹೆಂಗೆ ಹೊಡೈತೀಯ? ಲಕ್ಷ್ಮಕ್ಕ ಅಂತೆ ಲಕ್ಷ್ಮಕ್ಕ, ಬಾರೆ.
ಏಯ್ ಬಿಡಯ್ಯ, ಎದಕ್ಕೆ ಅವಳನ್ನ ಹಿಡ್ಕೊಂಡು ಬಿಡು.
ಏಯ್ ಮುಚ್ಕೊಂಡು ನಿಂತ್ಕೊಳ್ಳಿ ನೋಡ್ರಿ, ಇಲ್ಲ ಅಂದರೆ ಅವಳ ಜೊತೆಗೆ ನಿಮ್ಮನ್ನು ಎಳ್ಕೊಂಡು ಹೋಯ್ತೀನಿ. ಕೋದಂಡಂಗೆ ಕರ್ಸಿ ಹೋಗ್ತಾ ಇರಿ ಸುಮ್ಮನೆ.
ಅಯ್ಯೋ ಬಿಡೋ, ಯಾಕೋ ಈ ಥರ ತಿರುಗಿಸ್ಕೊಂಡೆ ಬಿಡೋ. ಅಯ್ಯೋ ಮನೆಯಾಳ ಬಿಡೋ, ನನಗಂತೂ ಕೈ ನೋಯ್ತೈತೆ ಬಿಡೋ.
ಅದು ಹೆಂಗೆ ಬಿಟ್ಬಿಡ್ಲಿ ನಿನ್ನ, ಬಿಡೋಕ್ಕಿಲ್ಲ ಕಣೇ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ. ಇವತ್ತು ನಿನ್ನ ಕೆಡ್ಸೇ ಕೆಡಿಸ್ತೀನಿ. ನಿನ್ನ ಯಾರೂ ಮದುವೆ ಆಗಬಾರ್ದು. ನಿಮ್ಮ ದುರ್ಗಿ ಅಮ್ಮಂಗಲ್ಲ, ಅವ್ರ ಅಮ್ಮಂಗೆ ಗೊತ್ತಲ್ಲ. ನೀನು ನನಗೆ ಇವತ್ತು ಬೇಕೇ ಬೇಕಷ್ಟೇ.
ಈ ನನ್ನ ಮಗಂಗೆ ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ, ಏನು ಸಿಕ್ತಿಲ್ಲಲ್ಲ. ಬ್ಯಾಟ್ ಇಲ್ಲೇ ಐತೆ, ಈ ಸಾಹುಕಾರನ್ ತಲೆಗೆತ್ತಿ ಬಡಿದ್ರೆ ಬಿಟ್ಬಿಡ್ತಾನೆ ಅವಳ.
ಅಯ್ಯೋ ಲಕ್ಷ್ಮಿ, ಎಂತ ಕೆಲಸ ಮಾಡ್ಬಿಟ್ಟೆ ನೀನು? ಅಯ್ಯೋ ಲಕ್ಷ್ಮಿ, ಕೋಪದ ಕೈಲಿ ಬುದ್ಧಿ ಕೊಟ್ಟು ಎಂತ ಕೆಲಸ ಮಾಡ್ಬಿಟ್ಟೆ ನೀನು?
ನೋಡ ಮತ್ತೆ ಭಾಗ್ಯ, ಹಾ ಹುಡುಗಿ ಬಿಡು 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 ಅಂತ ಎಷ್ಟು ಬಡ್ಕಂತೈತಿ, ಆದ್ರೂ ಬಿಟ್ನ ಇವನು. ಹಾ ಕರ್ಕೊಂಡೋಗಿ ಕೆಡಿಸ್ತಾನಂತೆ. ಅವಳನ್ ಕೆಡ್ಸೋದಲ್ದೆ ನಮ್ಮೂರ್ ಜನ ನಮ್ಮಿಬ್ರು ಕೆಡಿಸ್ತಾನಂತೆ. ಅಷ್ಟು ಧೈರ್ಯ ಇದ್ರೆ ಕೆಡ್ಸೋನು ಈಗ ಈಗ ಅಲ್ಲಿ ಕಡ್ಸೋಳ ಮಗನ.
ಅಯ್ಯೋ ಲಕ್ಷ್ಮಕ್ಕಯ್ಯ, ಎಂಥ ಕೆಲಸ ಮಾಡ್ಬಿಟ್ರಿ. ಇವ ಹೆಂಗೇನೋ ಪ್ರಾಣಗೇನೋ ಹೋಗ್ಬಿಟ್ರೆ ನಮ್ಮ ಮೇಲೆ ಬಂದ್ಬಿಡುತ್ತೆ ಕಣ್ ಲಕ್ಷ್ಮಕ್ಕಯ್ಯ.
ಇಂಥ ನನ್ನ ಮಕ್ಳು ಇದ್ರಷ್ಟು ಸತ್ರಷ್ಟು ಹೋದ್ರ ಈ ಥರ ಎಳ್ಕೊಂಡು ಹೋಗತ್ತಾಗ ಬಿಸಾಕಣ ಬಾ. ಅವ್ರ ಮನೆ ಅವ್ರ ತೋಟದ ಹತ್ರ ಬಿಸಾಕಣ, ಎಲ್ಲ ಮೇಲಿಂದ ಬಿದ್ದು ಸತ್ತವನೇ ಅಂತ ಬರುತ್ತೆ. ನಡಿ ತಗೊಂಡೋಗಿ ಎಸೆಯೋಣ.
ಆದರೂ ಲಕ್ಷ್ಮಕ್ಕಯ್ಯ ಕೋಪದ ಕೈಲಿ ಬುದ್ಧಿ ಕೊಟ್ಟು ಇಂಥ ಕೆಲಸ ಮಾಡಬಾರ್ದು ಬಿಡು. ಆ ಸಾಹುಕಾರಂಗೆ ಹೆಂಗೆ ಹೊಡೆದ್ಬಿಟ್ಟು ಸತ್ತೇ ಹೋಗ್ಬಿಟ್ನಲ್ಲ, ಏನೇ ಮಾಡೋದು?
ನಿನಗೆ ಮೊದಲು ಬಾರಿಸ್ಬೇಕು ಕಣೆ, ತಕೊಂಡು ನಿನಗೆ ಮೊದಲು ಬಾರಿಸ್ಬೇಕು, ಅವನ್ಗಲ್ಲ. ಏನೇ ಮಾಡ್ದೆ ನೀನು? ಹಾಂ, ಅವ್ನು ಬಂದ ತಕ್ಷಣ ಏನು ಮೂರು ಲಕ್ಷ ಕೊಡು ಅಂದ ತಕ್ಷಣ ಅಯ್ಯೋ ಸಾವುಕಾರ್ರೆ, ಅವ್ನ ಮೈ ಮುಟ್ಕೊಂಡು ಎಲ್ಲೆಲ್ಲ ಮುಟ್ತಾನ ಮೈನ ಕುತ್ಕೊಂಡು ಸಾವುಕಾರ್ರೆ ಸಾವುಕಾರ್ರೆ ಹಂಗೆಲ್ಲ ಮುಟ್ಟಬೇಡಿ ಸಾವುಕಾರ್ರೆ. ಅವಾಗಲೇ ಒಂದು ಎತ್ತು ಬಡ್ದಿದ್ರೆ ಹೋಗ್ತಿದ್ದಿಲ್ವ ಅವನು? ನೀನು ಕೊಟ್ಟಿದ್ದ ಸಲ್ಗೆನೆ ಕಣೆ ಅವ್ನು ಮುಟ್ಟಕ್ಕ ಕಾರಣ ನಿನ್ನ.
ಅಯ್ಯೋ ನಾನು ಏನಾದ್ರು ಹೇಳ್ಕೊಂಡು ಮ್ಯಾನೇಜ್ ಮಾಡ್ಕೊಂತಿದ್ದೆ, ನೀನಾ ಕುಡಿಬೇಕಿತ್ತು, ಎದು ಕುಡಿಬೇಕಿತ್ತು ನೀನು? ಹೊಡೆದಿಲ್ಲ ನೋಡು ಹೆಂಗಾಗೈತೀಗ. ಸಾಹುಕಾರ ಹೋಗ್ಬಿಟ್ಟವ್ರಿಗೆ ಏನು ಮಾಡೋದು?
ಏ, ಬರುತ್ತೇನೆ ನನ್ನ ಮೇಲೆ ಬರ್ಲಿ ತಗೋ. ಒಳ್ಳೇದ್ಗೆ ಒಳ್ಳೇದು ಮಾಡಕ್ ಹೋದ್ರೆ ಕೆಟ್ಟವ್ರಿಗೆ ಕೆಟ್ಟದೇ ಆಗುತ್ತೆ ಅನ್ನಕ, ಒಳ್ಳೆಯವರು ಏನಾರು ಒಳ್ಳೇದು ಮಾಡಕ್ ಹೋದ್ರೆ ಕೆಟ್ಟದೇ ಆಗೋದು ಒಳ್ಳೆಯವ್ರಿಗೂ. ನಿನ್ನಂತವಳು ಇರೋದ್ರಿಂದಲೇ ಹಿಂಗಾಗಿರೋದು. ಏನಾರು ಮಾಡ್ಕೊಳ್ಳಿ, ಆ ಸಾವುಕಾರನಾರು ಇಟ್ಕ ಯಾರನ್ನಾರು ಇಟ್ಕ, ನಂಗೇನಾಗಬೇಕಾಗೈತಿ, ನಮ್ಮ ಮೊದ್ಲಿಲ್ಲಿಂದ ಹೋಗ್ತೀನಿ.
ಸಾಹುಕಾರರು ಸತ್ತೋಗ್ಬಿಟ್ಟಿದ್ರೆ ಏನು ಮಾಡೋದು? ಫಸ್ಟು ಎತ್ತು ನೋಡಮ್ಮ, ಅದನ್ನ ಬಿಟ್ಟು ಹೋಗ್ತೀನಿ ಬಿಡ್ತೀನಿ ಅಂದ್ಬಿಟ್ಟು ನನ್ನ ಮೇಲೆ ತಕ್ಬಿಡೋಣ ಅಂತನಾ?
ಒಂದೇ ಇಟ್ಕೆಲ್ಲ ಸತ್ತೋಗಂಗಿದ್ರೆ ಯಾಕೆ ಬೇಕು, ಹೋಗಿ ಸುಮ್ಕೆ.
ಬಾರೆ ಲಕ್ಷ್ಮಿ, ಒಳ್ಳೆಯವ್ರ ಕಾಲಿಲ್ಲ, ಏನಾರು ಮಾಡ್ಕೊಳ್ಳಿ ಬಾ. ಅಯ್ಯೋ ಬಿಡೋ ಸಾಹುಕಾರ ಬಿಡು, ಎಲ್ಗೋ ಹೇಳ್ಕೊಂಡು ಹೋಗಿದ್ದೆ ಬಿಡು ಬಿಡು, ನನ್ನ ಕೈನ ಯಾಕೋ ಹಿಡ್ಕೊಂಡೆ, ನೀನು ಸತ್ತೋಗಿದ್ದೀನಿ ಅನ್ಕೊಂಡಲ್ಲ, ಯಾಕೋ ಹಿಡ್ಕೊಂಡಿದ್ದೆ ಬಿಡು.
ನಿನ್ನನ್ನು ನಾನು ಏನಾರು ಮಾಡ್ಕೋಬೇಕಂದ್ರೆ ತಾನೆ. ನಡಿ ನಡಿ, ನಮ್ಮ ತೋಟದ ಮನೆಗೆ ನಡಿ, ಹೇಳ್ಕೊಂಡು ಹೋಯ್ತೀನಿ ನಿನ್ನ, ನಡಿ ನಡಿ.
ಲಕ್ಷ್ಮಕ್ಕಯ್ಯ ಬಾಗಿ ಕೈಯ ನಿಂತ್ಕಕ್ಕ ನಿಂತ್ಕಕ್ಕ, ಅಕ್ಕಯ್ಯ ಬಿಡ್ಸಕ್ಕ ಬಿಡ್ಸಕ್ಕ.
ಏನಾದ್ರೂ ಮಾಡ್ಕೊಳ್ಳೆ, ಏನಾದ್ರೂ ಮಾಡ್ಕೊಂಡು ಹೋಗು. ಇನ್ನೊಂದ್ಸರಿ ಅಕ್ಕ ಪಕ್ಕ ಅಂದಿ ಅಂದ್ರೆ ನೋಡು, ಅದೇ ಬೆಡ್ತಕ್ ನಿನಗೆ ಬಿಟ್ಬಿಡ್ತೀನಿ. ನಿನ್ ಸಂಬಂಧ ಅವನ್ ಸಂಬಂಧ, ನನ್ಗೇನ್ ಮಧ್ಯೆ ಕರಿಬೇಡ, ಹೋಗ್ತಾ ಇರು ಸುಮ್ಮನೆ.
ಅಯ್ಯೋ ಇವಾಗ ನನಗೆ ಸಹಾಯ ಮಾಡಕ್ ಬಂದ್ರು, ಆದ್ರೆ ಇವಾಗ ನಾನೇ ಬೈತ್ ಕಳ್ಸ್ಬಿಟ್ನಲ್ಲ. ಅಯ್ಯೋ ಬಿಡು ಮನೆ ಹಾಳ ಬಿಡು.
ಹೆಂಗೆ ಬಿಡ್ಲಿ ನಿನ್ನ, ಹೆಂಗೆ ಬಿಡ್ಲಿ? ತೋಟದ ಮನೆಗೆ ಕರ್ಕೊಂಡೋಗಿ ಇವತ್ತು ನಿನ್ನ ಕೆಡಿಸ್ಬಿಡೋದೆ ಬಾ, ಬಾರೇ ಬಾ.
ಒಳ್ಳೆಯವ್ರಿಗೆ ಕಾಲ ಇಲ್ಲ ಬಾ ಲಕ್ಷ್ಮಿ, ಏನಾದರೂ ಮಾಡ್ಕೊಳ್ಳಿ, ಅವಳದು ಒಂದು ಸಂಬಂಧ ನಮ್ಗೆ ಯಾಕೆ?
ಹ್ಞೂ, ಏನಾದ್ರೂ ಮಾಡ್ಕೊಳ್ಳಿ ತಗೋ, ನಮ್ಗೆ ಯಾಕೆ ಬೇಕು? ಒಳ್ಳೇದ್ ಮಾಡಕ್ ಹೋಗಿದ್ಕೆ ನನಗೆ ಅನ್ಸ್ಕೊಂಡಿಲ್ವಾ? ಯಾರ್ಗೆ ಹೆಂಗಾರು ಹೋಗ್ಲಿ ನಡಿ.
ಬಾರೇ ಬಾ, ಇವತ್ತು ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ, ನಾ ಕೆಡಿಸ್ತೇನೆ ನಿನ್ನ, ಬಿಡಕ್ಕಿಲ್ಲ, ಬಾರೇ ಬಾ. ನಮ್ಮ ತೋಟದ ಮನೆಗೆ ಇಳ್ಕೊಂಡೋಯ್ತೀನಿ ಬಾ ನಿನ್ನ.
ಅಯ್ಯೋ ಬಿಡೋ ಮನೆ ಹಾಳ ಬಿಡೋ, ನಂಗಿನ್ನ ಮದುವೆ ಆಗಿಲ್ಲ ಬಿಡೋ, ನೀನಿಂತ ಕೆಲಸ ಮಾಡಬೇಡ ಬಿಡೋ.
ನಂಗೆ ಮದುವೆ ಆಗಿಲ್ದಿರೋ ಹಣ್ಣುಗಳಂದ್ರೆ ಭಾಳ ಇಷ್ಟ ಬಾರೇ, ನಿನ್ನನ್ನು ನಾನೇ ರುಚಿ ನೋಡೋದು ಬಾರೇ.
ಅಯ್ಯೋ ಬಿಡೋ, ನಾನು ಏನೇನೋ ಆಸೆ ಇಟ್ಕೊಂಡಿದ್ದು, ನಾನು ನಿನ್ನ ಬೇರೆ ಕಡೆ ಮದುವೆ ಆಗಬೇಕು, ನಾನು ಚೆನ್ನಾಗಿರ್ಬೇಕು, ನಂಗೆ ಅಣ್ಣನ ಜೊತೆ ಅಂತ ಆಸೆ ಇಟ್ಕೊಂಡಿನಿ, ಕೆಡಿಸ್ಬೇಡ ಬಿಡೋ ಬಿಡೋ.
ಹೆಂಗೆ ಬಿಡಲಿ, ನೀನು ಹೊಡೆದಿರೋದನ್ನ ಮರ್ತ್ಬಿಡ್ತೀನ ನಾನು? ಹೆಂಗೆ ಬಿಡಲಿ ನಿನ್ನ? ನಿನ್ನಂಥ ಎಣ್ಣೆ ನನಗೆ ಬೇಕಾಗಿರೋದು ಬಾ, ಯಾರಿಗಾರು ಗೊತ್ತಾಗಲಿ ಬಾ, ನಿನ್ನ ಎಳ್ಕೊಂಡೋಗಿ ಇವತ್ತು ಕೆಡ್ಸೋದೆ ನಾನು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.